ನಮ್ಮ ಮೆದುಳು ತುಂಬ ಶಾರ್ಪ್ ಆಗಬೇಕಂತ ಹೇಳಿದರೆ ನಾವು ಕೆಲವೊಂದು ನಮ್ಮ ರುಟೀನ್ಗಳನ್ನು ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ ಅಥವಾ ಕೆಲವೊಂದು ಅಭ್ಯಾಸಗಳನ್ನು ರೂಢಿಸ್ಕೊಳ್ಬೇಕಾಗತ್ತೆ. ಸೊ ಯಾವುದು ಆ ಅಭ್ಯಾಸಗಳು ನಾವು ಫಾಲೋ ಮಾಡಬೇಕಾಗಿರೋದು ಅಥವಾ ಕೆಲವೊಂದು ಟಿಪ್ಸ್ಗಳು ನಮ್ಮ ಬ್ರೈನ್ನ ಶಾರ್ಪ್ ಮಾಡೋದಕ್ಕೆ ಏನು ಟಿಪ್ಸ್ಗಳು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ನಮ್ಮ ಬ್ರೈನ್ ತುಂಬ ಶಾರ್ಪ್ ಆಗಿರಬೇಕು, ತುಂಬ ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ ನಾವು ಪ್ರತಿದಿನ ಕೆಲವೊಂದು ಎಕ್ಸಸೈಸ್ಗಳನ್ನು ಮಾಡ್ತಾ ಇರಬೇಕಾಗತ್ತೆ. ನಾವು ಮೆದುಳಿಗೆ ಸಂಬಂಧಪಟ್ಟಂತಹ ಎಕ್ಸಸೈಸ್ಗಳನ್ನು ಮಾಡಬಹುದು ಅಥವಾ ನಮ್ಮ ಮೆದುಳನ್ನು ಚುರುಕಾಗಿಸುವಂತಹ ಯಾವುದೇ ಎಕ್ಸಸೈಸ್ ಇರುತ್ತೆ, ಯೋಗ ಮಾಡಬಹುದು ಅಥವಾ ಬೇರೆ ಯಾವುದೇ ರೀತಿಯ ಎಕ್ಸಸೈಸ್ಗಳನ್ನು ಮಾಡಬಹುದು. ಇದರಿಂದಾಗಿ ನಮ್ಮ ಬ್ರೈನ್ ಆ್ಯಕ್ಟಿವ್ ಆಗಿರೋದ್ರ ಜೊತೆಗೆ ತುಂಬ ಶಾರ್ಪ್ ಕೂಡ ಆಗತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಜನಕ್ಕೆ ಇದೊಂದು ಅಭ್ಯಾಸ ಇರುತ್ತೆ, ನೈಟ್ ಮಲಗುವ ಟೈಮಲ್ಲಿ ಆ ದಿನದಲ್ಲಿ ಏನು ಆಗಿದೆ, ಥ್ರೂ ಔಟ್ the day ಏನು ನಡೀತು ಅನ್ನೋದನ್ನು ಒಂದು ಶಾರ್ಟಾಗಿ ಡೈರಿ ಬರೆಯುವಂಥ ಅಭ್ಯಾಸ. ಇದು ಕೂಡ ಆ್ಯಕ್ಚುಲಿ ತುಂಬಾ ಒಳ್ಳೆಯ ಅಭ್ಯಾಸ. ಇದರಿಂದ ಕೂಡ ನಮ್ಮ ಮೆದುಳು ತುಂಬಾ ಶಾರ್ಪ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಪುಸ್ತಕಗಳನ್ನು ಓದೋದು ಅಥವಾ ಏನಾದರೂ ಮ್ಯೂಸಿಕ್ ಕೇಳೋದು, ಲೈಟ್ ಮ್ಯೂಸಿಕ್ ಎಲ್ಲ ಕೇಳೋದ್ರಿಂದ ಏನಾಗುತ್ತೆ, ನಮ್ಮ ಮೆದುಳು ಶಾರ್ಪ್ ಆಗುತ್ತೆ. ಜೊತೆಯಲ್ಲಿ ನಮ್ಮ ಏಕಾಗ್ರತೆ ಏನಿದೆ ಅದು ಜಾಸ್ತಿ ಆಗೋದಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅದರ ಜೊತೆಯಲ್ಲಿ ಕೆಲವೊಬ್ಬರಿಗೆ ಏನಾದರೂ ಬರೆಯುವ ಅಭ್ಯಾಸ ಇರುತ್ತೆ ಅಲ್ವಾ, ಓದೋದ್ರ ಜೊತೆಗೆ ಕೆಲವೊಂದು ಏನಾದರೂ ಕವನ ಇರಬಹುದು ಅಥವಾ ಸಣ್ಣ ಪುಟ್ಟ ಕತೆಗಳು, ಚುಟುಕುಗಳು ಏನೇನೋ ಬರೀತಾರೆ ಕೆಲವೊಬ್ಬರು. ಸೊ ಮನಸ್ಸಿಗೆ ಏನು ಇಷ್ಟ ಆಗುತ್ತೆ ಅಂಥದ್ದನ್ನು ಬರೆಯೋದ್ರಿಂದ ಕೂಡ ನಮ್ಮ ಮೈಂಡು ಶಾರ್ಪ್ ಆಗಬಹುದು. ಇನ್ನು ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ, ನ್ಯೂಟ್ರಿಷನ್ಸ್, ಎಲ್ಲ ರೀತಿಯ ನ್ಯೂಟ್ರಿಷನ್ಸ್ ಇರುವಂತಹ ಫುಡ್ಡು ತಿನ್ನಬೇಕಾಗತ್ತೆ. ಹೆಲ್ದಿ ಫುಡ್, ನಮ್ಮ ಆರೋಗ್ಯಕ್ಕೆ ಯಾವ ಥರ ಫುಡ್ ಬೇಕು ಅದನ್ನು ತಿಂದರೆ ತುಂಬಾ ಒಳ್ಳೆಯದು. ಅದರ ಜೊತೆಯಲ್ಲಿ ಯಾವುದೇ ಕಾರಣಕ್ಕೂ ಒಂದೇ ಟೈಮಲ್ಲಿ ತುಂಬ ಹೆವಿಯಾಗಿ ಊಟ ಮಾಡೋದು ಅಥವಾ ತಿನ್ನೋದು ಏನೂ ಕೂಡ ಮಾಡಬಾರ್ದು. ಇದರಿಂದಾಗಿ ನಮ್ಮ ಮೈಂಡ್ ತುಂಬಾ ಡಲ್ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಬ್ರೈನ್ ಶಾರ್ಪ್ ಆಗೋದಕ್ಕೆ ಇದು ಅಡ್ಡಿ ಆಗುತ್ತೆ. ಸೊ ಬೇಕಂದರೆ ದಿನದಲ್ಲಿ 3 ಸಾರಿ ತಿನ್ನೋ ಥರ ಇದ್ದರೆ ಬೇಕಂದರೆ 5 ಸಾರಿ ತಿಂದರೂ ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಒಂದೇ ಸರಿಗೆ ತುಂಬ ಜಾಸ್ತಿ ತಿನ್ನಬಾರ್ದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ ನಿದ್ದೆ. ನಿದ್ದೆ ಕೂಡ ತುಂಬಾ ಮುಖ್ಯ. ಆ್ಯಕ್ಚುಲಿ ನಾವು ಎಷ್ಟು ಶಾರ್ಪ್ ಆಗಿರ್ತೀವಿ ಅನ್ನೋದು ನಾವು ಎಷ್ಟು ಕರೆಕ್ಟಾಗಿ ನಿದ್ದೆ ಮಾಡ್ತೀವಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ನಿದ್ದೆ ಮಾಡೋದು ಅಂದಕ್ಷಣ ಯಾವುದೋ ಟೈಮ್ಗೆ ಮಲ್ಕೊಳ್ಳೋದು ಏಳೋದು ಅಂತಲ್ಲ, ಆದಷ್ಟು ಪ್ರತಿದಿನ ಒಂದೇ ಸಮಯಕ್ಕೆ ಮಲ್ಕೊಳ್ಳೋದು, ಒಂದೇ ಟೈಮ್ಗೆ ಏಳೋದು ಅಥವಾ ದಿನಕ್ಕೆ ಇಂತಿಷ್ಟು ನಿದ್ದೆ ಅನ್ನೋದು ಕರೆಕ್ಟಾಗಿ ಮಾಡ್ತಾ ಇದ್ದರೆ ಅದರಿಂದ ಕೂಡ ನಮ್ಮ ಮೆದುಳು ಶಾರ್ಪ್ ಆಗುತ್ತೆ. ಹಾಗೆಯೇ ಮಲಗುವಂತಹ ಪೊಸಿಷನ್ ಕೂಡ ಕರೆಕ್ಟಾಗಿರಬೇಕಾಗತ್ತೆ. ಯಾಕಂದರೆ ನಾವು ಪೊಸಿಷನ್ ಕರೆಕ್ಟಾಗಿಲ್ಲ ನಾವು ಮಲ್ಕೊಳ್ಳುವಂಥದ್ದಂತಾದರೆ ನಮ್ಮ ಮೆದುಳಿಗೆ ರಕ್ತ ಸಂಚಾರ ಕರೆಕ್ಟಾಗಿ ಆಗೋದಿಲ್ಲ, ಆವಾಗ ಕೂಡ ನಮ್ಮ ಮೆದುಳಿಗೆ ಇದರಿಂದ ಪ್ರಾಬ್ಲಮ್ ಆಗಬಹುದು.
ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ ನಮ್ಮ ಮೆದುಳನ್ನು ಶಾರ್ಪ್ ಮಾಡೋದಕ್ಕೆ ಮೆಡಿಟೇಷನ್ ಅಥವಾ ಧ್ಯಾನ. ಧ್ಯಾನ ಮಾಡೋದ್ರಿಂದ ನಮ್ಮ ಮೈಂಡ್ ತುಂಬಾ ಶಾರ್ಪ್ ಆಗುತ್ತೆ, ಅದರ ಜೊತೆಯಲ್ಲಿ ತುಂಬ ಕಾಮ್ ಕೂಡ ಆಗುತ್ತೆ, ತುಂಬ ರಿಲ್ಯಾಕ್ಸ್ ಕೂಡ ಆಗುತ್ತೆ. ಸೊ ಈ ಥರ ಮಾಡೋದ್ರಿಂದ ಪ್ರತಿದಿನ ಮೆಡಿಟೇಷನ್ ಅಥವಾ ಧ್ಯಾನ ಒಂದು ಸ್ವಲ್ಪ ಹೊತ್ತಾದರೂ ಮಾಡುವ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಮ್ಮ ಮೆದುಳನ್ನು ನಾವು ಚುರುಕಾಗಿಸಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದರೆ ನಾವು ಕೂತ್ಕೊಳ್ಳುವಂತಹ ಪೊಸಿಷನ್. ಇದು ಕೂಡ ತುಂಬಾ ಪ್ರಾಬ್ಲಮ್ ಆಗುತ್ತೆ ಕೆಲವೊಂದು ಸರಿ ನಮ್ಮ ಮೆದುಳಿಗೆ. ಯಾಕಂದರೆ ತುಂಬ ಜನಕ್ಕೆ ಹೀಗೆ ಬಗ್ಕೊಂಡು ಕೂತ್ಕೊಳ್ಳೋದು, ಬೆನ್ನು ಬಗ್ಗಿಸ್ಕೊಂಡು ಅಥವಾ ಏನಾದರೂ ಆಧಾರ ಇಲ್ಲದೆ ಕೂತ್ಕೊಳ್ಳೋಕೆ ಆಗಲ್ಲ, ಆ ಥರ ಇರ್ತಾರೆ. ಬಟ್ ಆ ಥರ ಖಂಡಿತವಾಗ್ಲೂ ಮಾಡಬಾರ್ದು. ಬೆನ್ನಿಗೆ ಪ್ರಾಬ್ಲಮ್ ಆಗೋದ್ರ ಜೊತೆಗೆ ನಮ್ಮ ಮೆದುಳಿಗೆ ಕೂಡ ತುಂಬಾ ಪ್ರಾಬ್ಲಮ್ ಆಗುತ್ತೆ ಇದರಿಂದ. ಸೊ ಆದಷ್ಟು ಕರೆಕ್ಟಾಗಿ ಸ್ಟ್ರೇಟಾಗಿ ಅಂದರೆ 90 ಡಿಗ್ರಿಯಲ್ಲಿ ಕೂತ್ಕೊಳ್ಳುವಂತಹ ಅಭ್ಯಾಸ ಮಾಡ್ಕೊಳ್ಬೇಕು. ಇದರಿಂದಾಗಿ ಮೆದುಳಿಗೆ ರಕ್ತ ಸಂಚಾರ ಕರೆಕ್ಟಾಗಿ ಆಗುತ್ತೆ. ಇದು ಕೂಡ ನಮ್ಮ ಮೈಂಡ್ ತುಂಬಾ ಶಾರ್ಪ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ನಮ್ಮ ಮೆದುಳು ತುಂಬ ಶಾರ್ಪ್ ಆಗಬೇಕು ಅಂತಾದರೆ ನಾವು ಕೆಲವೊಂದು ರುಟೀನ್ಗಳನ್ನು ಅಭ್ಯಾಸ ಮಾಡ್ಕೊಳ್ಬೇಕಾಗತ್ತೆ ಪ್ರತಿದಿನ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.